ನಮಸ್ತೆ ಎಲ್ಲರಿಗೂ, ಬನ್ನಿ. ಸಾರಿ ಬಾಬಾ ಏನು ಹೇಳ್ತಾರೆ ನೋಡೋಣ. ಶಿವಶಕ್ತಿ ಇದೆ. ಸದ್ಯಕ್ಕೆ ನಿಮ್ಮ ಎನರ್ಜಿನ ಸರಿಯಾದ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ತುಂಬ ಇಂಪಾರ್ಟೆಂಟ್ ಇದೆ. ಸರಿಯಾದ ರೀತಿಲಿ ನೀವು ನಿಮ್ಮ ಮಸ್ಕ್ಯುಲಿನ್ ಆ್ಯಂಡ್ ಫೆಮಿನೈನ್ ಎನರ್ಜಿನ, ನಿಮ್ಮ left body part, right body part ಇನ್ಬ್ಯಾಲೆನ್ಸಲ್ಲಿ ಇದೆ, ಅದನ್ನು ಸರಿಪಡಿಸ್ಕೊಳ್ಳಿ, ಬಾಡಿನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ನು ಚೆನ್ನಾಗಿ ನೋಡ್ಕೊಳ್ಳಿ, ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೀವನದಲ್ಲಿ ಸಾಕಷ್ಟು ಪಾಠಗಳನ್ನ ಕಲಿಸಿದೆ ಜೀವನ, ಕಲ್ತಿದ್ದೀರ, ಬಟ್ ಅದನ್ನೆಲ್ಲ ಮತ್ತೆ ಮತ್ತೆ ತಪ್ಪು ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದೀರಾ ಅಂತ ತಪ್ಪನ್ನು ಮಾಡಬೇಡಿ ಅನ್ನುವಂಥದ್ದು ಇದೆ. ಲೈಫ್ ಬ್ಯಾಲೆನ್ಸ್ ಮಾಡಿಕೊಳ್ಳೇಬೇಕಾದಂಥ ಅಗತ್ಯ ಇದೆ. ಸೊ ಹಾಗಾಗಿ ಲೈಫನ್ನು ಸರಿಯಾದ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಪ್ರಾಣಾಯಾಮನ ಮಾಡಿ, ಒಂಚೂರು ಯೋಗನ ಮಾಡಿ, ಇದರಿಂದ ನಿಮ್ಮ ಲೈಫ್ ಒಂದು ರೀತಿಗೆ ಬ್ಯಾಲೆನ್ಸಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಗ್ರೋತ್ ಸೊ ಗ್ರೋತ್ ಆಗಿಲ್ಲ, ಏನೋ ಒಂದು ಬೆಳವಣಿಗೆ ಆಗ್ತಾ ಇಲ್ಲ. ನಿಮ್ಮ ಕೆರಿಯರ್ ವಿಚಾರ ಆಗಿರಲಿ ಅಥವಾ ನಿಮ್ಮ ಫೈನಾನ್ಷಿಯಲ್ ವಿಚಾರ ಆಗಿರಲಿ ಅಥವಾ ನಿಮ್ಮ ದೇಹ ಕೂಡ, ಕೆಲವ್ರಿಗೆ ನಾನು ಉದ್ದ ಬೆಳೀತಾ ಇಲ್ಲ ಅಥವಾ ದೇಹದಲ್ಲಿ ಏನು ಬೆಳವಣಿಗೆ ಬರ್ತಿಲ್ಲ ಅಂತ ಬೇಜಾರಾಗಿರ್ಬೋದು. ಸರಿಯಾದ ರೀತಿಯಲ್ಲಿ ಮೆಡಿಸನನ್ನು ತಗೊಳ್ಳಿ ಅನ್ನುವಂಥದ್ದು ಇದೆ. ಎರಡು ರೀತಿಯಲ್ಲಿ ಮೆಡಿಸನ್ ಇದೆ. ಒಂದು ನಿಮಗೆ ಕ್ಲೆನ್ಸ್ ಆಗಬೇಕಾಗಿದೆ, ಬಾಡಿ ಬಾಡಿನ ಒಂದು ರೀತಿ ಕ್ಲೀನ್ ಮಾಡ್ಕೊಳ್ಬೇಕಾಗಿದೆ, ಇನ್ಸೈಡ್ ಬಾಡಿನ. ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ನಿಮಗೆ ಏನು ಸಮಸ್ಯೆ ಬಂದಿದೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಸೊ ಮುಂದಿನ ದಿನಗಳಲ್ಲಿ ಅದರಿಂದ ಹೆಚ್ಚು ಅನುಕೂಲ ಆಗತ್ತೆ. ಈಗೇನು ಸಮಸ್ಯೆ ಎದುರಿಸ್ತಾ ಇದ್ದೀರಾ ಅದರಿಂದನೇ ಹೆಚ್ಚು ಅನುಕೂಲಗಳು ಮುಂದಿನ ದಿನಗಳಲ್ಲಿ ಆಗತ್ತೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಗ್ರೋತ್ ಬರುತ್ತೆ ಅನ್ನುವಂಥದ್ದು ಇದೆ. ಬೆಳವಣಿಗೆ ಆಗತ್ತೆ ಒಳ್ಳೆ ರೀತಿಲಿ. ರಿಲೇಷನ್ಶಿಪ್ ಬೆಳವಣಿಗೆ ಆಗುತ್ತಾ ಅಂತ ಕೂಡ ಕೆಲವ್ರಿಗೆ ಮಾ ಪ್ರಶ್ನೆ ಇರಬಹುದು. ಸೊ ಮದುವೆ ಆದರೆ ಚೆನ್ನಾಗಿರ್ತೀವ ಅಥವಾ ನಮ್ಮಿಬ್ಬರ ರಿಲೇಷನ್ಶಿಪ್ ಚೆನ್ನಾಗಿ ಹೋಗುತ್ತಾ ಅಥವಾ ಒಳ್ಳೆ ರೀತಿಲಿ ಬದುಕ್ತೀವ, ಒಪ್ಕೊಬೋದಾ ಇದನ್ನು ಅಂತ ಕೇಳ್ ಕೇಳ್ತಾ ಇರ್ಬೋದು. ಸೊ ಏನೋ ಒತ್ತುವರಿ ಅಂತ ಕೂಡ ಕೇಳ್ತಾ ಇದೆ. ಏನು ಒತ್ತುವರಿ ಆಗಿದೆಯೋ ಗೊತ್ತಿಲ್ಲ. ಸೊ ಅದನ್ನು ಒಂಚೂರು ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ನಿಮ್ಮ ಜಾಗ ಜಮೀನು ಒತ್ತುವರಿ ಆಗ್ತಾ ಇರ್ಬೋದು, ಅದ್ರ ಕಡೆ ಕೂಡ ಸ್ವಲ್ಪ ಗಮನನ ಕೊಡಿ.
ಜೊತೆಗೆ ಒಂದಷ್ಟು ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಕೊಡಿ, ಇದರಿಂದ ಕೂಡ ಹೆಚ್ಚಿನ ಒಳ್ಳೆಯದಾಗತ್ತೆ. ಜೊತೆಗೆ ಸುಖ ದುಃಖ ಎರಡು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ, ಬಟ್ ಎರಡು ರೀತಿಲಿ ಬ್ಯಾಲೆನ್ಸ್ ಮಾಡಿ. ಏನೋ ಒಂಚೂರು ಬೇಜಾರಾಯಿತು ಅಂದರೆ ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತೀರಾ. ಎಸ್ಪೆಷಲಿ ಸಾಲ ಮಾಡಬೇಡಿ, ಸಾಕು ಮಾಡಿರೋ ಸಾಲ ಅದನ್ನು ತೀರಿಸಿ ಫಸ್ಟು ಅನ್ನುವಂಥದ್ದು ಕೂಡ ಇದೆ. ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗಬೇಕು ನೀವು, ಆ ಬೆಳಕು ಆಗೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಯಾವಾಗಲೂ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ನೀವು ಒಂಟಿ ಯಾವತ್ತೂ ಇಲ್ಲ, ಯಾವತ್ತೂ ಒಂಟಿಯಾಗಿರೋದಕ್ಕೆ ಅವ್ರು ಬಿಡೋದು ಇಲ್ಲ. ಇನ್ನೊಬ್ಬರ ಜೀವನಕ್ಕೆ ನೀವು ಬೆಳಕಾಗಬೇಕು ಅಂದರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ನಿಮಗೆ ಸಾಕಷ್ಟು ಆಶೀರ್ವಾದನ ಮಾಡಬೇಕು ಅಂತ ನಿಮ್ಮ ಗುರುಗಳಿಗೆ ಗೊತ್ತಿದೆ. ಹಾಗಾಗಿ ನಿಮ್ಮನ್ನು ಒಂದು ಸೋಲ್ ಲೆವೆಲಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಿಮಗೆ ಸಾಕಷ್ಟು ಅವಕಾಶಗಳನ್ನ, ಸಾಕಷ್ಟು ಸಹಾಯನ, ಸಾಕಷ್ಟು ಮಾರ್ಗದರ್ಶನನ, ಸಾಕಷ್ಟು ಬೆಳಕನ್ನು ನಿಮ್ಮ ಜೀವನಕ್ಕೆ ಕೊಡ್ತಾರೆ ಅನ್ನುವಂಥದ್ದು ಇದೆ. ಪಾಪು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸದ್ಯಕ್ಕೆ ನನಗೆ ಅಗತ್ಯ ಇದೆ ಸಹಾಯದ್ದು, ನಾನು ಯಾರಿಗೆ ಸಹಾಯ ಮಾಡಲಿ ಅಂತ ಕೇಳೋರಿಗೆ ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಸೋಲ್ ಗ್ರೂಪಿಂದ ನಿಮಗೆ ಸಹಾಯ ಬರೋದ್ರಲ್ಲಿ ಇದೆ. ಆ ಸಹಾಯನ ತಗೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲ ದೇವರ ಆಶೀರ್ವಾದ ನಿಮ್ಮ ಜೊತೆ ಇದೆ, ಎಲ್ಲ ಗುರುಗಳ ಆಶೀರ್ವಾದ ನಿಮ್ಮ ಜೊತೆ ಇದೆ. ಸೊ ಅವರಲ್ಲಿ ಒಬ್ಬರು ನಿಮಗೆ ತುಂಬ ಮುಖ್ಯವಾದಂಥ ಮಾರ್ಗದರ್ಶನನ ಕೊಡ್ತಾ ಇದ್ದಾರೆ. ಅವರಿಂದ ನಿಮಗೆ ಸಾಕಷ್ಟು ರಕ್ಷಣೆ ಮತ್ತು ಗೈಡೆನ್ಸ್ ಎರಡೂ ಕೂಡ ಸಿಗ್ತಾ ಇದೆ. ಸೊ ಅಸೆಂಡಿಂಗ್ ಮಾಸ್ಟರ್ಸ್ ಕೂಡ ಇದ್ದಾರೆ, ಅವರು ಕೂಡ ನಿಮ್ಮ ಜೀವನನ ಸರಿಪಡಿಸೋದ್ರ ಕಡೆ ಗಮನನ ಕೊಡ್ತಿದ್ದಾರೆ. ಸೊ ಗಣೇಶ ಇರಬಹುದು, ಶಿವ ಇರಬಹುದು, ದತ್ತಾತ್ರೇಯ, ಆಂಜನೇಯ, ಕೃಷ್ಣ ಮತ್ತು ಬಾಬಾ, ಗುರುಗಳು ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಹೇಳ್ತಾ ಇರೋದು ಒಂದೇ, ಸದ್ಯಕ್ಕೆ ಸರೆಂಡರ್ ಮಾಡು ಲೈಫನ್ನು. ಸೊ ಎಲ್ಲವನ್ನೂ ಕೂಡ ನನ್ನ ಪಾದಕ್ಕೆ ಸಮರ್ಪಣೆ ಮಾಡು. ಕರೆಂಟ್ ಸಿಚುವೇಶನ್ ಏನಿದೆ ನಿನ್ನ ಕೈಲಿ ಹ್ಯಾಂಡ್ಲ್ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ನಾವು ಹ್ಯಾಂಡ್ಲು ಮಾಡ್ತೀವಿ ಅನ್ನುವಂಥದ್ದು ಇದೆ. ಸೊ ಇಡೀ ಡಿವೈನ್ ಟೀಮೇ ಇಲ್ಲಿ ಇರಬೇಕಾದ್ರೆ ಸೊ ಬೇರೆ ಏನು ಹೇಳೋದು ಬೇಡ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಸರೆಂಡರ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಸದ್ಯಕ್ಕೆ ನಿಮ್ಮ ಸಿಚುವೇಶನ್ ಏನೇ ಇರಲಿ, ಭಗವಂತನ ಪಾದಕ್ಕೆ ಸಮರ್ಪಣೆ ಮಾಡಿಬಿಟ್ಟು ಆರಾಮಾಗಿ ಖುಷಿಯಾಗಿ ಇರಿ. ಯಾವುದೇ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ, ಏನಾದರೂ ಪರವಾಗಿಲ್ಲ, ಸೊ ಅವರು ನೋಡ್ಕೊಳ್ತಾರೆ ಅನ್ನುವಂಥದ್ದು ಇದೆ. ಸೊ ಒನ್ ಆಫ್ the ನಿಮ್ಮ ಗುರು ಮೋಸ್ಟ್ ಪವರ್ಫುಲ್ ಇದ್ದಾರೆ. ಸೊ ನೀವು ಅವ್ರ ಬಗ್ಗೆ ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದೀರಾ, ಮಾಡಬೇಡಿ. ದೃಢವಾದ ವಿಶ್ವಾಸದಿಂದ ನಿಮ್ಮ ಗುರುಗಳನ್ನ ನಂಬಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೀವನದಲ್ಲಿ ಮುಖ ಆದಮೇಲೆ, ಸೊ ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ಬಂದು ನಿಮ್ಮ ಮುಖದ ಮೇಲೆ ನಗು ಮಾಯ ಆಗಿದೆ. ಆ ನಗುನ ವಾಪಸ್ ತರಿಸ್ಬೇಕು ಅಂತ ನಿಮ್ಮ ಗುರುಗಳ ಪ್ರಯತ್ನ ಇದೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೇ ನಡೆದ್ರು ಖುಷಿ ಖುಷಿಯಾಗಿ ಅದನ್ನು ಸ್ವೀಕಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ಮೂರು ಕಾರ್ಡ್ ಇಡುವ, ನಿಮ್ಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ನೋಡುವ. ಮೊದಲನೇದು, ಎರಡನೇದು, ಮೂರನೇದು ಆ್ಯಕ್ಚುಲಿ ಮೂರು ಬಂದಿದೆ, ನೋಡೋಣ. ಸದ್ಯಕ್ಕೆ ಮಿರಾಕಲ್ ಏನೋ ಒಂದು ಆಗೋದ್ರಲ್ಲಿ ಇದೆ ನಿಮ್ಮ ಜೀವನದಲ್ಲಿ. ನಿಮ್ಮ ಕಾಲಿನ ಆರೋಗ್ಯ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಮನೇಲಿ ತುಂಬ ಕತ್ಲಿದೆ, ತುಂಬ ನೆಗೆಟಿವಿಟಿ ಇದೆ. ಆ ನೆಗೆಟಿವಿಟಿಯಿಂದ ಹೊರಗೆ ಬನ್ನಿ, ಆ ನೆಗೆಟಿವಿಟಿನ ಪಾಸಿಟಿವಿಟಿಯಾಗಿ ಬದಲಾಯಿಸಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಮನೇನ ಸರಿಪಡಿಸ್ಕೊಳ್ಬೇಕು, ನಿಮ್ಮ ಮನೆಗೆ ಒಂದು ಬೆಳಕನ್ನು ತರಬೇಕು. ಸಾಧ್ಯ ಇರೋರು, ಅಗತ್ಯ ಇರೋರು ಹೋಮ ಮಾಡಿ ಮತ್ತು ಮೆಡಿಟೇಷನ್ ಮಾಡಿ, ಇದೆರಡು ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು ಇದೆ. ಓಕೆ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಯಾಕೆ ಅನುಮಾನ ಪಡ್ತಿದ್ದೀರಾ ಗುರುಗಳ ಮೇಲೆ? ಸೊ ಅನುಮಾನನ ಪಡಬೇಡಿ, ನಿಮ್ಮ ಪವರ್ ನಿಮ್ಮ ಜೊತೆ ಇರಲಿ ಅನ್ನುವಂಥದ್ದು ಇದೆ. ಸೊ ಬಾಬಾ ಇರ್ಬೋದು, ರಾಯರ್ ಇರ್ಬೋದು, ಯಾರೇ ಇರಲಿ, ಅವರು ನಿಮ್ಮ ಜೀವನಕ್ಕೆ ಬೆಳಕನ್ನು ತರ್ತಿದ್ದಾರೆ. ಯಾವುದೇ ಧರ್ಮದ ಗುರುಗಳಿದ್ರು ಕೂಡ ಅವರು ನಿಮಗೆ ಸಾಕಷ್ಟು ಸಹಾಯನೇ ಮಾಡಿದ್ದಾರೆ. ಅನುಮಾನನ ಪಡಬೇಡಿ, ಭರವಸೆ ಇಟ್ಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಕೂಡ ಬರೋದ್ರಲ್ಲಿ ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ the ಗುರು, ನಿಜವಾದ ಗುರು ಎಷ್ಟೇ ಸಫರ್ ಮಾಡ್ತಿದ್ರು ತನ್ನ ಭಕ್ತರಿಗೆ ಸಫರ್ ಮಾಡೋದಕ್ಕೆ ಬಿಡೋದಿಲ್ಲ. ಅವರಿಗೆ ಒಂದಲ್ಲ ಒಂದು ರೀತಿಲಿ ರಿಲೀಫ್ ಕೊಟ್ಟು ಅವ್ರಿಗೇನು ಅಗತ್ಯ ಇದೆಯೋ ಅದನ್ನು ಪೂರೈಕೆ ಮಾಡಿ ಕೊಡ್ತಾರೆ. ಹಾಗಾಗಿ ನಿಮ್ಮ ಗುರು ನಿಮಗೆ ಯಾವುದೇ ರೀತಿಯಲ್ಲೂ ಸಫರ್ ಮಾಡೋದಕ್ಕೆ ಬಿಡೋದಿಲ್ಲ. ಒಂದು ಪಾಸಿಟಿವ್ ಎನರ್ಜಿನ ನಿಮ್ಮ ಲೈಫಲ್ಲಿ, ನಿಮ್ಮ ದೇಹದಲ್ಲಿ ತಗೊಂಬನ್ನಿ. ಇದರಿಂದ ಹೆಚ್ಚು ಗುರುಗಳ ಆಶೀರ್ವಾದ ನಿಮ್ಮ ಜೀವನಕ್ಕೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ತುಂಬಾ ಕಾರ್ಮಿಕ್ ಕನೆಕ್ಷನಲ್ಲಿ ಇದ್ದೀರಾ. ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಪಾಸ್ಟ್ ಲೈಫ್ ಕರ್ಮ ಇರ್ಬೋದು, ಅಥವಾ ಸದ್ಯಕ್ಕೆ ಕಾರ್ಮಿಕ್ ಕನೆಕ್ಷನ್ ನಿಮ್ಮ ಜೀವನನ ಅಲ್ಲೋಲ ಕಲ್ಲೋಲ ಮಾಡಿರ್ಬೋದು. ಒಬ್ರಿಗೊಬ್ರು ಒಂದು ರೀತಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರಲ್ಲ, ಹಾಗೆ ಶತ್ರುಗಳೆಲ್ಲರೂ ಕೂಡ ಒಗ್ಗಟ್ಟಾಗ್ಬಿಟ್ಟಿದ್ದಾರೆ. ಹೀಗಾಗಿ ಒಂಚೂರು ಜೀವನದಲ್ಲಿ ಸಮಸ್ಯೆ ಜಾಸ್ತಿ ಆಗಿರ್ಬೋದು ನಿಮಗೆ, ಅಥವಾ ತುಂಬಾ ಸಮಸ್ಯೆ ಜಾಸ್ತಿಯಾಗಿ ಈ ಒಂದು ವಿಷ ವರ್ತುಲದಿಂದ ಅಥವಾ ಈ ಒಂದು ಚಕ್ರವ್ಯೂಹದಿಂದ ನೀವು ಹೊರಗೆ ಬರೋಕ್ಕಾಗ್ದಿರಾನೆ ಸಮಸ್ಯೆನ ಎದುರಿಸ್ತಾ ಇರ್ಬೋದು. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾರ್ಯಾರು ಇರಬೇಕು, ಯಾರ್ಯಾರು ಇರಬಾರ್ದು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಈ ಚಕ್ರವ್ಯೂಹನ ಬ್ರೇಕ್ ಮಾಡಲಿಕ್ಕೆ ನಿಮ್ಮ ಮೈಂಡ್ ಪವರ್ ಯೂಸ್ ಮಾಡ್ತೀರಾ, ಆದರೆ ಆ ಮೈಂಡ್ ಪವರ್ ಯೂಸ್ ಆಗಬಾರ್ದು, ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಲ್ಲಿ ಇರಬಾರ್ದು ಅಂತ ಕೆಲವರು ಪ್ರಯತ್ನನ ಪಟ್ಟಿದ್ದಾರೆ. ಹಾಗಾಗಿ ಈ ಸಮಸ್ಯೆಗಳು ಆಗಿದೆ. ಸೊ ಸ್ವಲ್ಪ ನಿಮ್ಮ ಮೈಂಡನ್ನ ಶಾರ್ಪ್ ಮಾಡ್ಕೊಳ್ಳಿ. ಎಲ್ಲವನ್ನೂ ಕೂಡ ನಿಮ್ಮ ಕೈಲಿ ಮಾಡೋಕ್ಕಾಗ್ತಿಲ್ಲ ಅಂದರೆ ನಿಮ್ಮ ಗುರುಗಳಿಗೆ ಸರೆಂಡರ್ ಮಾಡಿ, ಅವರು ನಿಮಗೆ ಮಾರ್ಗದರ್ಶನನ ಕೊಡ್ತಾರೆ ಅನ್ನುವಂಥದ್ದು ಇದೆ.
ಜೊತೆಗೆ ಜೀವನದಲ್ಲಿ ಏನಿದೆಯೋ ಅದರಲ್ಲಿ ಸುಖ ಪಡೋದನ್ನ ಕಲೀರಿ ಅನ್ನುವಂಥದ್ದು ಇದೆ. ಸೊ ಬೇರೆಯವ್ರ ಸುಖನ, ಬೇರೆಯವ್ರ ನೆಮ್ಮದಿನ, ಬೇರೆಯವ್ರ ನಗುನ ಕಿತ್ಕೊಂಡು ನಿಮ್ಮ ಮುಖದ ಮೇಲೆ ಅಂಟಿಸ್ಕೊಂಡು ನೀವು ನಗೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಅಥವಾ ಬೇರೆಯವ್ರ ದುಃಖದಲ್ಲಿ ಇದ್ದಾರೆ ಅಂತ ನಿಮ್ಮ ನಗುನ ಮರೆಯೋದ್ರಲ್ಲೂ ಕೂಡ ಯಾವುದೇ ಅರ್ಥ ಇಲ್ಲ. ನೀವು ನಗ್ತಾ ಇರಿ, ಬೇರೆಯವ್ರನ್ನೂ ನಗಿಸ್ತಾ ಇರಲಿ, ನಗಿಸ್ತಾ ಇರಿ. ಯಾರೂ ನಗಕ್ಕಾಗ್ತಿಲ್ಲ, ನೀವು ನಗಕ್ಕಾಗ್ತಿಲ್ಲ, ಬೇರೆಯವ್ರನ್ನೂ ನಗ್ಸೋಕ್ಕಾಗ್ತಾ ಇಲ್ಲ ಅಂದರೆ it's okay. ಅದನ್ನು ಅಲ್ಲೇ ಬಿಟ್ಬಿಟ್ಟು ನೀವು ಹೆಚ್ಚಿನ ಗಮನನ ನಿಮ್ಮ ಮುಂದಿನ ಜೀವನದ ಕಡೆ ಕೊಡಿ. ದೇವರಿಗೆ ಎಲ್ಲವನ್ನು ಕೂಡ ಸಮರ್ಪಣೆ ಮಾಡಿ ಸರೆಂಡರ್ ಮಾಡಿಬಿಡಿ ಅನ್ನುವಂಥದ್ದು ಇದೆ. ಆಗ ಗುರುಗಳೇ ನಿಂತು ಸ್ವತಃ ನಿಮ್ಮ ಜೀವನಕ್ಕೆ ಯಾವ ರೀತಿ ಮಾರ್ಗದರ್ಶನ ಬೇಕು, ಯಾವ ರೀತಿ ಈ ಕಾರ್ಮಿಕ್ ಕನೆಕ್ಷನಿಂದ ನಿಮ್ಮನ್ನ ಹೊರಗೆ ತಗೊಂಬರ್ಬೇಕು, ಹೇಗೆ ನಿಮ್ಮ ಮಂಕಾಗಿರುವಂಥ ಬುದ್ಧಿ ಅಥವಾ ಡೆಡ್ ಆಗಿರುವಂಥ ಆ ಬ್ರೈನನ್ನು ಹೇಗೆ ಆ್ಯಕ್ಟಿವೇಟ್ ಮಾಡಬೇಕು, ಇದು ಒಂದು ಗುರುಗಳ ನಿರ್ಧಾರನ ತಗೊಳ್ತಾರೆ ಅನ್ನುವಂಥದ್ದು ಇದೆ. ಸೊ ಎಲ್ಲ ರೀತಿಯಲ್ಲೂ ಒಂದು ರೀತಿ ನೀವು ಉತ್ತಮರಾಗಬೇಕು ಅನ್ನೋದು ನಿಮ್ಮ ಗುರುಗಳ ಇಚ್ಛೆ ಇದೆ. ಹಾಗಾಗಿ ನಿಮ್ಮ ಗುರುಗಳ ಇಚ್ಛೆಗೆ ವಿರುದ್ಧವಾಗಿ ಯಾವುದನ್ನು ಮಾಡಬೇಡಿ. ಅಗತ್ಯ ಇರೋರು ಹೋಮನ ಹವನನ ಮಾಡ್ಕೊಳ್ಳಿ, ಇದರಿಂದ ಕೂಡ ನಿಮ್ಮ ಮನೆಗೆ ಒಳ್ಳೆ ಪಾಸಿಟಿವಿಟಿ ಬರುತ್ತೆ. ಇನ್ನು ಕೆಲವರು ನಿಮ್ಮೊಳಗೇನೆ ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ರೀತಿಯಲ್ಲಿ ಧ್ಯಾನದ ಮುಖೇನ ನಿಮ್ಮ ಜೀವನಕ್ಕೆ ಏನು ಇಂಪಾರ್ಟೆಂಟ್ ಬೇಕೋ ಅದನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಎಲ್ಲೋ ಒಂದು ಕಡೆ ಸೋಲ್ ಪರ್ಪಸ್ಸನ್ನು ನೆಗ್ಲೆಕ್ಟ್ ಮಾಡ್ತಿದ್ದೀರಾ, ಮಾಡಬೇಡಿ ಅನ್ನುವಂಥದ್ದು ಇದೆ. ಸೋಲ್ ಪರ್ಪಸ್ ತುಂಬ ಇಂಪಾರ್ಟೆಂಟ್ ಇದೆ, ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಸೊ ಎಲ್ಲರಿಗೂ ವಂದನೆಗಳೊಂದಿಗೆ ಗುರುಭ್ಯೋ ನಮಃ. ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಸಾಯಿನಾಥರ ಪಾದಾರವಿಂದಕ್ಕೆ, ಗುರುರಾಯರ ಪಾದಾರವಿಂದಕ್ಕೆ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಜೊತೆಗೆ ನನ್ನನ್ನು ಕಾಪಾಡ್ತಾ ಇರುವಂಥ, ನನಗೆ ಮಾರ್ಗ ಮಾರ್ಗದರ್ಶನ ಕೊಡ್ತಿರುವಂಥ ಎಲ್ಲ ಗೋಚರ ಅಗೋಚರ ಗುರುಗಳ ಪಾದಾರವಿಂದಕ್ಕೆ ನನ್ನ ಶಿರಸಾಷ್ಟಾಂಗ ನಮನಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.